ಬೆಂಗಳೂರಿನಲ್ಲಿ ದಿನದಿಂದ ದಿನ ನೀರಿನ ಹಾಹಾಕಾರ ಜಾಸ್ತಿಯಾಗಿದೆ. ಬಿಜೆಪಿನ ಬೆಂಗಳೂರು ವಿಭಾಗದವರು ಇವತ್ತು ಫ್ರೀಡಂ ಪಾರ್ಕಿನಲ್ಲಿ ಹೋರಾಟವನ್ನು ಕರೆದಿದ್ದಾರೆ. ಇಲ್ಲಿ ನೋಡ್ಬೋದು, ಬಿಜೆಪಿ ಹೋರಾಟಗಾರರು ಈಗ ಫ್ರೀಡಂ ಪಾರ್ಕ್ ಅಲ್ಲಿ ನೀರಿಲ್ಲ ಅಂತ ಹೋರಾಟ ಮಾಡ್ತಿದ್ದಾರೆ. ಖಾಲಿ ಬಿಂದಿಗೆಗಳನ್ನ ಇಟ್ಕೊಂಡು ಇಲ್ಲಿ ಜನರು ಸಿದ್ದರಾಮಯ್ಯ ಗವರ್ಮೆಂಟ್ ಹಾಗೂ ಡಿ ಕೆ ಶಿವಕುಮಾರ್ ಮೇಲೆ ಅಲಿಗೇಷನ್ಸ್ ಮಾಡ್ತಿದ್ದಾರೆ, ಅವರಿಂದ ನಮಗೆ ನೀರ್ ಸಿಗ್ತಾ ಇಲ್ಲ ಅಂತ. ನಿಮಗೆ ಏನ್ ಇವತ್ತು ಡಿಮ್ಯಾಂಡ್ ಏನಿದೆ?
ಸರ್, ನೀರ್ ಬೇಕು ಖಂಡಿತವಾಗಿ. ನೀರಿಲ್ಲ ಅಂದ್ರೆ ನಾವು ಬದುಕಕ್ಕಾಗೋದಿಲ್ಲ. ಇನ್ನು ಅಟ್ಲೀಸ್ಟ್ ನಮ್ಗೆ ಇಮಿಡಿಯೇಟ್ ಆಗಿ ನಮ್ಗೆಲ್ಲರೂ ರಿಲೀಸ್ ಮಾಡ್ಬೇಕು ನೀರನ್ನ.
ಏನ್ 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 ಡಿಮ್ಯಾಂಡ್ ಇದೆ?
ನಮಗೆ ಒಂದು ಹತ್ತು ದಿನದಿಂದ ನೀರು ಬಂದಿಲ್ಲ, ಕುಡಿಯೋ ನೀರಿಗೆ ಅದಕ್ಕೆ ಹೋರಾಟ.
ಸರ್, ನಮಗೆ ಕುಡಿಯಕ್ ನೀರಿಲ್ಲ. ತಮಿಳ್ನಾಡು ಸ್ಟಾಲಿನ್ ಅವ್ರಿಗೆ ನೀರ್ ಕೊಟ್ಬಿಟ್ಟು ಇಲ್ಲಿರೋರು ಖಾಲಿ ಬಿಂದಿಗೆ ತಗೊಂಡು ತೋರಿಸ್ತಾ ಇದ್ದಾರೆ. ಯಾವ ನ್ಯಾಯ ಇದು? ಸೊ ನಮಗ್ ನೀರ್ ಬೇಕು. ತಮಿಳ್ನಾಡು ಜೊತೆ ನೀವು ಹೊಂದಾಣಿಕೆ ಮಾಡೋದನ್ನ ಬಿಡಿ. ಇಲ್ಲಿ ನೋಡಿ, ನೀವು ಗೆದ್ದಿರೋದು ನಮ್ ಓಟಿಂದ, ತಮಿಳ್ನಾಡು ಓಟಿಂದ ನೀವು ಗೆದ್ದಿಲ್ಲ. ಸೊ ನಮಗ್ ಬೇಕು ನೀರು, ನಮ್ಮ ಹಕ್ಕು, ನಾವು ಅದಕ್ಕೆ ಹೋರಾ
ನೀರ್ ಬೇಕು ಸರ್. ಮನೆಯಲ್ಲಿ ನೀರಿಲ್ಲ, ಎಲ್ಲ ಕಡೆ ನೀರಿಲ್ಲ, ಎಲ್ಲದಕ್ಕೂ ಬಳಕೆಗೆ ನೀರು ಅತ್ಯಮೂಲ್ಯ ಅಲ್ವಾ? ನಮಗ್ ನೀರ್ ಬೇಕು. ಇವ್ರ ಸರ್ಕಾರ ಏಂತಕ್ ಸರ್ ಹೇಳಿ? ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ನೀರು ಅತ್ಯಮೂಲ್ಯ ಹಾಗೂ ಎಲ್ಲರಿಗೂ ನೀರು ಬೇಕು. ಸಿದ್ದರಾಮಯ್ಯ ಸರ್ಕಾರ ಹಾಗೂ ಡಿ ಕೆ ಶಿವಕುಮಾರ್ ಅವರು ಯಾವುದೇ ರೀತಿಯಾದ ಒಂದು ಪ್ರಯತ್ನ ಮಾಡ್ತಾ ಇಲ್ಲ, ಎಲ್ಲಾ ನೀರು ಕೂಡ ತಮಿಳುನಾಡಿಗೆ ಬಿಡ್ತಾ ಇದ್ದಾರೆ ಅಂತ ಇವರ ಆರೋಪ. ಕ್ಯಾಮ್ರಾಮನ್ ಮಧು ಜೊತೆ ಸಗಾಯರಾಜ್, Karnataka Tak, Bengaluru.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.